ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಸುಕ್ಷೇತ್ರ ಪಡಸಾವಳಿ ಗ್ರಾಮದಲ್ಲಿ ಶ್ರೀ ಧರ್ಮರಾಯ ದೇವಾಲಯದಲ್ಲಿ ಪತ್ರಿಕಾಗೋಷ್ಠಿ ಮಾಡಲಾಗಿದೆ. ನಮ್ಮ ವಾಹಿನಿ ಜೊತೆಗೆ ಶ್ರೀ ಶಬ್ರ ಡಾಕ್ಟರ್ ಶಂಭುಲಿಂಗ ಮಹಾಸ್ವಾಮಿಗಳು, ಶ್ರೀ ಶಿವಲಿಂಗೇಶ್ವರ ಸಂಸ್ಥಾನ ಹಿರೇಮಠ ಪಡಸಾವಳಿ, ಡೋಣೆಂಗಾವ್, ಮಂಟಗಿ, ಸವಳೇಶ್ವರ್, ಸಕ್ಕರೆಗಿ, ಚಿಂಚೋಳಿ ಮಠದ ಪೀಠಾಧಿಪತಿ ಮಾತನಾಡಿದರು. ಕಾರ್ಯಕ್ರಮಗಳು ವಿವರ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಮಠದ ಭಕ್ತರು ಉಪಸ್ಥಿತರಿದ್ದರು. Prabhugouda, Satellite T V news, Aland.
ತಾಲೂಕಿನ ಸುಕ್ಷೇತ್ರ ಪಡಸಾವಳಿ ಗ್ರಾಮದ ಗ್ರಾಮ ದೇವರಾಗಿರುವಂಥ ಶ್ರೀ ಧರ್ಮೇಶ್ವರ ನೂತನ ಮಂದಿರ ಶಿಲಾಮಂಟಪ ಉದ್ಘಾಟನಾ ಹಾಗೂ ಕಳಸಾರೋಹಣ ಸಮಾರಂಭದ ನಿಮಿತ್ತವಾಗಿ ಯಾವ ಪಡಸಾವಳಿ ಶಿವಲಿಂಗೇಶ್ವರ ಮಠದಲ್ಲಿ ದಿನಾಂಕ ಎರಡು ನಾಲ್ಕು ಇಪ್ಪತ್ತೈದರಂದು ಶ್ರೀ ದಾನೇಶ್ವರಿ ಪುರಾಣ ಕಾರ್ಯಕ್ರಮವನ್ನು ಪ್ರಾರಂಭವಾಗಿದ್ದು, ಇಲ್ಲಿಯವರೆಗೂ ದಿನಂಪ್ರತಿ ದಾಸೋಹ ಅನೇಕ ವಿಶೇಷ ಕಾರ್ಯಕ್ರಮದೊಂದಿಗೆ ಸಾಗಿ ಬಂದಿರುತ್ತದೆ. ಯಾವ ಕಳಸಾರೋಹಣ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದ ವಿಶೇಷ ಕಾರ್ಯಕ್ರಮ ಇವತ್ತಿನ ದಿವಸ ದೀಕ್ಷಾ ಕಾರ್ಯಕ್ರಮ ಹಾಗೂ ಅಯ್ಯಾಚಾರ ಕಾರ್ಯಕ್ರಮ. ಇಲ್ಲಿವರೆಗೂ ಎರಡ್ನೂರು ಮುನ್ನೂರವರೆಗೆ ದೀಕ್ಷಾ ಕಾರ್ಯಕ್ರಮವನ್ನು ಜರುಗಿದು, ಸದ್ಯ ಹತ್ತು ಗಂಟೆಗೆ ಪಡಸಾವಳಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಅನೇಕ ಸಾಮಾಜಿಕ ಕಾರ್ಯಕ್ರಮವನ್ನು ಪ್ರಾರಂಭವಾಗಿದ್ದಾವೆ. ಸಾಯಂಕಾಲ ಕೂಡ ಪುರಾಣ. ನಾಳೆ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಪರಮೇಶ್ವರ ಮಂದಿರದ ಲಿಂಗ ಸ್ಥಾಪನ, ಹತ್ತುವರೆಗೆ ಗ್ರಾಮದ ಮುತ್ತೈದೆಯರ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ ಶ್ರೀ ಮುರುಗೇಂದ್ರ ಮಹಾಸ್ವಾಮೀಜಿಯವರು ಜಡಗಾ ಕ್ಷೇತ್ರ ಇವರ ನೇತೃತ್ವದಲ್ಲಿ ಅನೇಕ ಸ್ವಾಮೀಜಿಯವರ ನೇತೃತ್ವದಲ್ಲಿ ಯಾವ ಉಡಿ ತುಂಬುವ ಕಾರ್ಯಕ್ರಮವನ್ನು ನಡೀತಾ ಇದೆ. ನಾಳೆ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹತ್ತುವರೆ ಗಂಟೆಗೆ ಶ್ರೀಮದ್ ಜಗದ್ಗುರುಗಳವರ ಹಾಗೂ ಕಾಶಿ ಜಗದ್ಗುರುವರ ಸಾನ್ನಿಧ್ಯದಲ್ಲಿ ಶ್ರೀ ಧರ್ಮರಾಯ ನೂತನ ಮಂದಿರಕ್ಕೆ ಕಳಸಾರೋಹಣ ಸಮಾರಂಭ ನಡೀತಾ ಇದೆ. ನಾಳೆ ಸಾಯಂಕಾಲ ಆರು ಗಂಟೆಗೆ ಪ್ರತಿ ವರ್ಷ ನಡೆಯುವಂತಹ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ರಥೋತ್ಸವ ಕಾರ್ಯಕ್ರಮಗಳು ವಿಜೃಂಭಣೆ ನಡೀತಾ ಇದೆ. ಇಪ್ಪತ್ತೊಂದನೇ ತಾರೀಕು ಈ ಒಂದು ಕಾರ್ಯಕ್ರಮ ಸಮಾರಂಭ ನಡೆಯುವಂತಹ ಪುರಾಣ ಮಂಗಲ ಕಾರ್ಯಕ್ರಮ. ಅದೇ ಸಮಾರಂಭದಲ್ಲಿ ಒಂದು ಬಡಜನರಿಗೆ ಒಳ್ಳೇದಾಗ್ಲಿ, ಯಾವ ಆಡಂಬರ ಖರ್ಚುಗಳನ್ನ ಮಾಡಿ ಮದುವೆ ಮಾಡೋದನ್ನು ನಿಲ್ಲಿಸಬೇಕು, ಎಲ್ಲರೂ ಒಂದಾಗಿ ಜಾತಿ.